ವಿಶ್ವವಿಖ್ಯಾತ ನಾಡ ಹಬ್ಬ ದಸರಾಗೆ ಇನ್ನೇನು ಕೆಲವೇ ದಿನಗಳಷ್ಟೇ ಬಾಕಿ ಇದೆ. ಇನ್ನು ಮೈಸೂರಿನಲ್ಲಿ ಈಗಾಗಲೇ ಎಲ್ಲ ರೀತಿಯಾದಂಥ ಸಿದ್ಧತೆಗಳು ಕೂಡ ನಡೀತಾ ಇದೆ. ಇನ್ನು ನಿನ್ನೆಯಷ್ಟೇ ಪೊಲೀಸ್ ಆಯುಕ್ತರಾದಂತಹ ಸೀಮಾ ಲಾಟ್ಕರ್ ಅವರು ಸುದ್ದಿಗೋಷ್ಠಿ ಕರೆದು ಕೆಲವೊಂದು ಪ್ರಮುಖ ವಿಚಾರಗಳನ್ನು ಕೂಡ ಮಾಹಿತಿ ಕೊಟ್ಟರು. ಅದರಂತೆ ಮೈಸೂರಿನ ಜಂಬೂ ಸವಾರಿ ತೆರಳುವಂತಹ ರಾಜ ಬೀದಿಗಳೇನಿದೆ, ಈ ಒಂದು ಬೀದಿಗಳಲ್ಲಿ ಶಿಥಿಲಾವಸ್ಥೆ ತಲುಪಿರುವಂತಹ ಬಿಲ್ಡಿಂಗ್ಗಳ ಮೇಲೆ ಯಾವುದೇ ಕಾರಣಕ್ಕೂ ಜನಸಂದಣಿ ಸೇರಬಾರ್ದು ಅಂತೇಳಿ ಈಗ ಸ್ಪಷ್ಟವಾದಂಥ ಆದೇಶ ಕೂಡ ಹೊರಡಿಸಿರುವಂಥದ್ದು. ನಾನು ಇವತ್ತು KR circle ಬಳಿ ಇದ್ದೇನೆ. ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. KR circle ಸುತ್ತಮುತ್ತ ಇರುವಂತಹ ಪಾರಂಪರಿಕ ಕಟ್ಟಡಗಳಿದಾಗಿರುವಂಥದ್ದು. ಸುತ್ತ ಇರುವಂತಹ ಬಿಲ್ಡಿಂಗ್ಗಳ ಮೇಲೆ ಈಗಾಗಲೇ ಶಿಥಿಲಾವಸ್ಥೆ ತಲುಪಿದೆ. ಸೊ ಹೀಗಾಗಿ ಜಂಬೂ ಸವಾರಿ ಎಂದು ಬರುವಂತಹ ಜನರು ಲಕ್ಷ ಸಂಖ್ಯೆಯಲ್ಲಿ ಪ್ರವಾಸಿಗರಾಗಿರ್ಬೋದು, ಮತ್ತು ಜಂಬೂ ಸವಾರಿ ವೀಕ್ಷಿಸಲಿಕ್ಕೆ ಸುತ್ತಮುತ್ತಲ ಊರು ಹಾಗೂ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಜನಗಳು ಬರ್ತಾರೆ. ಸೊ ಹೀಗಾಗಿ ಈ ಒಂದು KR ವೃತ್ತದಿಂದ ಏನು ಬನ್ನಿ ಮಂಟಪಕ್ಕೆ ತೆರಳುವಂತಹ ರಾಜ ಬೀದಿಗಳೇನಿದೆ, ಈ ಒಂದು ಬೀದಿಗಳ ನಡುವೆ ಇರುವಂತಹ ಬಿಲ್ಡಿಂಗ್ಗಳಂದರೆ ಪಾರಂಪರಿಕ ಕಟ್ಟಡಗಳಾಗಿರ್ಬೋದು ಅಥವಾ ಕನ್ಸ್ಟ್ರಕ್ಷನ್ ಅಂದರೆ ಈಗ ತಾನೇ ಕನ್ಸ್ಟ್ರಕ್ಟ್ ಆಗ್ತಿರುವಂಥ ಬಿಲ್ಡಿಂಗ್ಗಳಿರ್ಬೋದು, ಯಾವ ಬಿಲ್ಡಿಂಗ್ಗಳ ಮೇಲೂ ಕೂಡ ಯಾವುದೇ ರೀತಿಯಾದಂಥ ಜನಗಳು ಹತ್ತಬಾರ್ದು ಅಂತೇಳಿ ಈಗಾಗಲೇ ಪೊಲೀಸ್ ಕಮಿಷನರ್ ಸ್ಪಷ್ಟವಾದಂಥ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಕಳೆದ ಬಾರಿ ಈ ಒಂದು ಬಿಲ್ಡಿಂಗ್ ಏನಿದೆ, ಈ ಒಂದು ಬಿಲ್ಡಿಂಗ್ ಈ ಸರ್ಕಲ್ನ ಬಳಿ ಜಂಬೂ ಸವಾರಿ ಪಾಸ್ ಆಗೋದ್ರಿಂದ ಸಾಕಷ್ಟು ಜನಗಳು ಈ ಬಿಲ್ಡಿಂಗ್ಗಳ ಮೇಲೆ ಹತ್ತು ಕುಳಿತು ಜಂಬೂ ಸವಾರಿ ವೀಕ್ಷಣೆಗೂ ಕೂಡ ಮುಂದಾಗ್ತಾ ಇದ್ರು. ಆದರೆ ಈ ಬಾರಿ ಈ ಬಿಲ್ಡಿಂಗ್ ಮೇಲೆ ಅಥವಾ ಶಿಥಿಲಾವಸ್ಥೆ ತಲುಪಿರುವಂತಹ ಯಾವುದೇ ಒಂದು ಬಿಲ್ಡಿಂಗ್ಗಳ ಮೇಲೆ ಸಾರ್ವಜನಿಕರು ಹತ್ತಬಾರದು, ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡಿಬಾರ್ದು ಅಂತೇಳಿ ಪೊಲೀಸ್ ಇಲಾಖೆ ಬಹಳ ಸ್ಟ್ರಿಕ್ಟ್ ಆದಂಥ ಆಕ್ಷನ್ ಕೂಡ ತೆಗೆದುಕೊಂಡಿರುವಂಥದ್ದು. ನೀವೇನೀಗ ದೃಶ್ಯಾವಳಿ ಕೂಡ ಗಮನಿಸ್ತಾ ಇದ್ದೀರಾ, ಇದು ಲ್ಯಾನ್ಸ್ಟೋನ್ ಬಿಲ್ಡಿಂಗ್ ಆಗಿದೆ. ಈ ಒಂದು ಬಿಲ್ಡಿಂಗ್ ಅಲ್ಲಿ ಜಂಬೂ ಸವಾರಿ ಬರುವಂಥ ಸಂದರ್ಭದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲೂ ಕೂಡ ಜನಗಳು ಈ ಒಂದು ಬಿಲ್ಡಿಂಗ್ನ ಹತ್ತಿ ಜಂಬೂ ಸವಾರಿ ವೀಕ್ಷಣೆ ಮಾಡುವಂಥ ಕೆಲಸ ಮಾಡ್ತಾ ಇದ್ರು. ಆದರೆ ಈ ಬಾರಿ ಯಾವುದಕ್ಕೂ ಕೂಡ ಅವಕಾಶ ಇಲ್ಲ. ಕಾರಣ ಇಷ್ಟೇ, ಏನು ಆ ಜನಸಂದಣಿ ಎಲ್ಲಿ ಜಾಸ್ತಿ ಇರುತ್ತೆ ಆ ಒಂದು ಜನಸಂದಣಿ ಜಾಸ್ತಿ ಇರುವಂಥ ಸಂದರ್ಭದಲ್ಲಿ ಸಹಜವಾಗಿ ಕಂಟ್ರೋಲ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಬಂದಂಥ ಜನಗಳಿಗೆ ಏನಾರ ಅಚಾತುರ್ಯ ನಡೆದಂಥ ಸಂದರ್ಭದಲ್ಲಿ ಅದಕ್ಕೆ ಹೊಣೆ ಯಾರಾಗ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಹೊಣೆ ಆಗ್ತಾರೆ ಅಂತೇಳಿ ಈಗಾಗಲೇ ಸ್ಪಷ್ಟವಾದಂಥ ನಿರ್ದೇಶನ ಕೂಡ ಬಿಲ್ಡಿಂಗ್ ಮಾಲೀಕರು ಯಾರಿರ್ತಾರೆ, ಬಿಲ್ಡಿಂಗ್ ಮಾಲೀಕರಾಗಿರ್ಬೋದು, ವರ್ತಕರಾಗಿರ್ಬೋದು, ಎಲ್ಲರಿಗೂ ಕೂಡ ಈ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಈ ಒಂದು ಬೀದಿ ಏನಿದೆ, ಈ ಒಂದು ರಾಜ ಬೀದಿಗಳಲ್ಲಿ ಜಂಬೂ ಸವಾರಿ ಕೂಡ ತೆರಳುತ್ತೆ. ಸೊ ಹೀಗಾಗಿ ಶಿಥಿಲಾವಸ್ಥೆ ತಲುಪಿರುವಂತಹ ಕಟ್ಟಡಗಳಿದೆ, ಈ ಒಂದು ಕಟ್ಟಡಗಳ ಮೇಲೆ ಯಾವುದೇ ಕಾರಣಕ್ಕೂ ಸಾರ್ವಜನಿಕರು ಹತ್ತಿ ಜಂಬೂ ಸವಾರಿ ವೀಕ್ಷಣೆಯ ಸಂದರ್ಭದಲ್ಲಿ ಹತ್ತಬಾರ್ದು ಅಂತೇಳಿ ಈಗಾಗಲೇ ಸ್ಪಷ್ಟವಾದಂತಹ ಡೈರೆಕ್ಷನ್ ಕೂಡ ಪೊಲೀಸ್ ಆಯುಕ್ತರು ಕೊಟ್ಟಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian TV, Mysuru.